ಹಾಯ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ಹೊಸ ರೆಸಿಪಿ ತೊಗೊಂಬಂದಿದ್ದೀನಿ. ಏನಂದರೆ ಮರದ ಗೆಣಸಲ್ಲಿ ದೋಸೆ ಮಾಡೋದು. ತುಂಬ ಟೇಸ್ಟಿಯಾಗಿ ಚೆನ್ನಾಗಿತ್ತು, ಬಟ್ ಹೆಲ್ತಿಗೂ ಒಳ್ಳೆಯದು. ನಾನು ಹೇಗೆ ಮಾಡಿದೆ ಅಂತ ತೋರಿಸ್ತೀನಿ ನೋಡಿ. ಮರದ ಗೆಣಸಿತ್ತು, ಅದನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಮೇಲ್ಗಡೆ ಸಿಪ್ಪೆನೆಲ್ಲ ಚೆನ್ನಾಗಿ ಎರ್ಕೊಂಡೆ. ಅಂದರೆ ಸ್ವಲ್ಪ ಮಣ್ಣು ಇರುತ್ತಲ್ವ, ಅದು ಮಣ್ಣೆಲ್ಲ ಚೆನ್ನಾಗಿ ತಕ್ಕೊಂಡು ಮೇಲ್ಮನೆದೆಲ್ಲ ಕೆರ್ಕೊಂಡು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಕೊಂಡು ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಆಗಷ್ಟು ಗೆಣಸು ತೊಗೊಂಡಿದ್ದೆ. ಅದನ್ನೆಲ್ಲ ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಮಿಕ್ಸಿಲಿ ಒಂದು ಸ್ವಲ್ಪ ನೀರು ಹಾಕಿ ನೀರು ಹಾಕಿ ಗ್ರೈಂಡ್ ಮಾಡಬೇಕು. ಯಾಕಂದರೆ ಅದು ಸ್ವಲ್ಪ ಗಟ್ಟಿ ಜಾಸ್ತಿ ಇರುತ್ತಲ್ಲ, ಬೇಗ ಕಾಯಿ ತುರಿ ಥರ ಆಗಿಬಿಡುತ್ತೆ. ಸ್ವಲ್ಪ ನೀರು ಹಾಕಿ ನೀರು ಹಾಕಿ ರುಬ್ಬಿದ್ರೆ ಈ ಥರ ದೋಸೆ ಹಿಟ್ಟಿನ ಥರ ಅದಕ್ಕೆ ಬರುತ್ತೆ. ಅದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ನಾನು ಅಕ್ಕಿ ನೆನೆ ಹಾಕ್ಕೊಂಡಿದ್ದೆ. ನನಗೆ ಎಷ್ಟು ಬೇಕು ಒಂದು ಪಾವಷ್ಟು ಅಕ್ಕಿ ನೆನೆ ಹಾಕ್ಕೊಂಡಿದ್ದೆ. ಅಕ್ಕಿನ ಒಂದು 2 ಅವರ್ 3 ಅವರ್ ನೆನೆ ಹಾಕಿ ಅದನ್ನೂ ರುಬ್ಕೊಂಡೆ. ಅದು ಮಾಮೂಲಿ ದೋಸೆ ರುಬ್ಕೊಳ್ಳೋ ಥರ ರುಬ್ಕೊಂಡೆ. ದೋಸೆ ಬ್ಯಾಟರ್ ರೆಡಿ ಆಯ್ತು. ಈಗ ಎರಡು ಮಿಕ್ಸ್ ಮಾಡಿ ನಾನು ಇದಕ್ಕೆ ಇನ್ನೇನು ಎಕ್ಸ್ಟ್ರಾ ಆ್ಯಡ್ ಮಾಡಿಲ್ಲ. ಮರಗೆಣಸು ಅಕ್ಕಿ ಎರಡು ರುಬ್ಬಿಕೊಂಡಿದ್ದೀನಿ. ಅದಕ್ಕೊಂಚೂರು ಉಪ್ಪು, ಒಂಚೂರು ಸೋಡಾ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸಿ ದೋಸೆ ಬ್ಯಾಟರ್ ಥರ ರೆಡಿ ಆಗುತ್ತೆ. ಈಗ ಹಂಚು ಕಾಯಿಸ್ಬಿಟ್ಟು ಹಂಚಿನ ಮೇಲೆ ಇಡ್ತೀನಿ. ಅದು ಫಸ್ಟು ಸ್ವಲ್ಪ ಇದಾಗ್ಬಿಡ್ತು, ಹಾಗಾಗಿ ಈಗ ನೀಟಾಗಿ ಬರೋಕೆ ಹಿಡೀತು. ಅದು ಚೆನ್ನಾಗಿ ಬರುತ್ತೆ ದೋಸೆ. ಸೇಮ್ ದೋಸೆ ಹೇಗೆ ಬರುತ್ತೋ, ಮಾಮೂಲಿ ನಾವು ಅಕ್ಕಿ ದೋಸೆ, ಇದು ದೋಸೆ, ಕಾಳು ದೋಸೆ ಎಲ್ಲ ಹೇಗೆ ಮಾಡ್ತೀವೋ ಹಾಗೆ ಬರುತ್ತೆ. ಮೇಲೊಂಚೂರು ಡೆಕೋರೇಷನ್ ಇರಲಿ ಅಂತ ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ತೀನಿ. ಎಣ್ಣೆ ಜಾಸ್ತಿ ಹಾಕಬೇಕು, ಸ್ವಲ್ಪ ಚೆನ್ನಾಗಿ ಅದು ಅಂದರೆ ಮರಗೆಣಸು ಹಸಿ ಇರುತ್ತಲ್ಲ, ಅದೆಲ್ಲ ಬೇಯ್ಕೊಳ್ಳೋ ಥರ ಹಾಕಬೇಕು. ಅದ್ರ ಮೇಲೆ ಒಂಚೂರು ಬೆಣ್ಣೆ ಹಾಕ್ಕೊಂಡು ಚೆನ್ನಾಗಿ ಆ ಕಡೆ ಈ ಕಡೆ ಎರಡು ಸೈಡು ರೋಸ್ಟ್ ಮಾಡಿಕೊಂಡು ಬೇಯಿಸ್ಕೊಂಬಿಟ್ರೆ ದೋಸೆ ರೆಡಿ ಆಗುತ್ತೆ. ಸಿಂಪಲಾಗಿ ಬೆಳಗ್ಗೆ ಹೊತ್ತು ಹೆಲ್ತಿಯಾಗಿ ಬೇಗ ಬೇಗ ಮಾಡ್ಕೋಬೋದು. ಬರೀ ಗೆಣಸನ್ನೇ ಎಲ್ಲ ಒಂದೇ ಥರ ರೆಸಿಪಿ ಮಾಡೋಕ್ಕಿಂತ ಬೇರೆ ಬೇರೆ ಥರ ರೆಸಿಪಿಗಳು ಮಾಡೋದು ಚೆನ್ನಾಗಿರುತ್ತೆ. ದೋಸೆ ರೆಡಿ ಆಯಿತು. ದೋಸೆಗೆ ಚಿಕನ್ ಫ್ರೈ ಇತ್ತು, ನಾನು ಅದನ್ನ ಸರ್ವ್ ಮಾಡಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಒಳ್ಳೊಳ್ಳೆ ರೆಸಿಪಿಗಳನ್ನ ನಾನು ನಿಮಗೆ ವಿಡಿಯೋ ಮೂಲಕ ತೋರಿಸ್ತೀನಿ. Thank you.